ನಿನ್ನ ಎರಡು ನರಕಯ್ಯ ಕೊಟ್ಟು ನೋಡ.
ಯಾಕ?
ನಿನ್ನ ಎರಡು ನರಕಯ್ಯ ಕೊಟ್ಟು ನೋಡ.
ಯಾಕ?
ಬ್ಯಾಗ್ ಅಡಿ, ಬ್ಯಾಗ್ ಬ್ಯಾಗ್.
ಶ್ರಾವಣ ತಿಂಗಳಾದ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾದ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ನಿನಗ ಏನೇನಾಗತೈತಿ, ನೆನಪ ಬರತೈತಿ, ನಿನಗ ಏನೇನಾಗತೈತಿ.
ಏ, ನೀ ಯಾಕೆ ನನಗ?
ನಿನ್ನ ನೋಡೋಣ ಏಕದಮ್ ನಿನ್ನ ಮ್ಯಾಲ ಏರಿ ಬತ್ತ ಪ್ರೀತಿ ಅಪ್ಪ, ಪ್ರೀತಿ.
ಏನ? ನಿನಗ?
ಹ್ಮ್ ಹ್ಮ್ ಅಲ್ಲ, ನಂದಿನ ಗುರ್ತತಿಲ್ಲ, ಒಂದಿಟ್ಟು ಗುರ್ತತಿಲ್ಲ
ಹಾ ಹಾ. ಇಲ್ಲ. ಅಲ್ಲೋ, ಇಲ್ಲ ಅಂದ್ರೆ ಬಗ್ಗೆ ತೀಟ ಹತ್ತಿಲ್ಲ ಬಾ ಹತ್ತಿ ಮಗನ.
ನಿನಗ ಬಿಡಪ್ಪ, ನಿನ್ನ ಮಗಳಿಗೆ ನಾನು ಒಂದ್ ಇಟ್ಟು ಹತ್ತಿಲ್ಲನ?
ಏ ಉಮಾಯ,
ಅಲ್ಲ ಅಲ್ಲ, ನಂಗೆ ಗುರ್ತತಿಲ್ಲ.
ಅಲ್ಲೋ, ನನಗ ನೀ ಯಾವ ಗೊತ್ತಿಲ್ಲ, ನನ್ನ ಮಗಳ ಹೆಂಗ್ ಗೊತ್ತಾಕಿ?
ಹಾ, ಇಲ್ಲ, ಹತ್ತಿರ್ಬೇಕಣ್ಣ ಯಾವಾಗಾರ.
ಯಾವಾಗ ಬೇಕಿ?
ಅಲ್ಲ ಅಲ್ಲ ಮಾವ, ನಾ ಇನ್ನ ಇಷ್ಟ ಐತಿ, ನೀ ಇಷ್ಟು ದೊಡ್ಡ ಐತಿ, ನೀ ಇಷ್ಟು ದೊಡ್ಡ ಐತಿ, ನಾ ಇನ್ನ ಇಷ್ಟ ಐತ್ನಿ.
ಹೌದ? ಹೌದು. ಇಲ್ಲಿ ನೋಡ್ತಮ್ಮ, ನೋಡಕ ಗಿಟ್ಟಿ ಹಂಗದಿ.
ಏನತ್ ಪಾಡುಮ? ಹ್ಞೂ, ನೀ ಕುಂಬಳಕಾಯಿ ಸೊಟ್ಟೆ ಹಂಗದಿ.
ನಾ ಹೆಂಗ ನೋಡಕ ಮಗನ ಎಲ್ಲಾರ ಮಾತ ಉಪ್ರಾತಿ ಮಾತಾಡ್ದಿ, ಕೈಯಾಗ ಬಡಿಗೆ ನೋಡ್ ಮಗನ ಬಡಿಗೆ.
ಹ್ಞೂ ಹ್ಞೂ, ಏನಾಗೈತೆ ಅದಕ್ಕ?
ಇದು ಎಷ್ಟು ಗೊತ್ತಲೇ ಒಳಗ
ಹ್ಞೂ, ಏನ್ ಮಾತಾಡ್ತೀನಿ? ಅಲ್ಲ, ಹೇಳ್ತಾನಾರ ಕೇಳ, ಹೇಳ್ತಾನಾರ ಕೇಳ, ಹಂಗ್ಯಾಕ್ ಮಾಡ್ತೀಯ?
ಬಾಳ ಗೊತ್ತಾಕೈತಿ.
ಹಡಪತ್ತಿದ್ ನಾಯಿಗತಿ.
ಏ, ನಿನಗೆ ಹಚ್ಚ ನೋಡ ಮಗನ.
ಅಲ್ಲ, ಹಂಗ್ಯಾಕ್ ಮಾತಾಡ್ತೇನೆ?
ಯಾವ ಯಾವ ಇವ
ಅಲ್ಲ, ಹೇಳ್ತಾನಾರ ಕೇಳ, ನಾ ಇನ್ನ ಇಷ್ಟ ಇದ್ನೆ, ನೀ ಇಷ್ಟು ದೊಡ್ಡವಿದ್ದಿ. ನನ್ನ ಚಡ್ಡಿ ಹಾಕೊಳ್ಳಾರ್ದ ಮಡ್ಡಿ ಬಸವಣ್ಣಪ್ಪನ ಜಾತ್ರೆ ಕರ್ಕೊಂಡು ಹೋದದ್ದು,
ಬಟ್ಲ ಮಗ ಜಾತ್ರೆಗೆ ಅಲ್ಲಿ.
ಅಲ್ಲಿ ನಾ ಕಡ್ಡಿ ಐಸ್ ಕ್ರೀಮ್ ಬೇಡ ಹತ್ತದ್ದು, ಅದನ್ನ ಕೊಡಿಸಿ ನೀ ರೊಕ್ಕ ಕೊಡ್ಲಾರ್ದ ಹಂಗ ಬಂದದ್ದು, ಆ ಮಡ್ಯಾಗಿನ ಮಂದಿ ಬಂದ ನಿನ್ನ ಚಡ್ಡಿ ಹರಿವಂಗ ಬಡದದ್ದು, ಅದು ನಿನಗ ನೆನಪಿಲ್ಲ ಬಾವ.
ಹೌದ? ಯವ್ವ, ಏ ಹೋಗ. ಅಲ್ಲೋ, ಹಂಗೆ ಕಾಕಿತ್ತ, ಹಂಗೆ ಕಾಕಿ
ಆ? ಅಲ್ಲ, ಮತ್ತ ಹಳೆ ಅಲ್ಲ ಅದಕ್ಕ.
ಗೂಡ್ಸ್ ಹತ್ತಿಲ್ಲ.
ಹಾ,
ನೀನ ನಳೆ ಅಲ್ಲ, ಮತ್ತೆ ಯಾರ ಇರ್ಬೇಕು ನೋಡಿ ನಿಮ್ಮ ಮಾವ.
ಏ ಇಲ್ಲ, ನೀನ ನನಗ್ ಪಕ್ಕ ಪೂರ ಗುರ್ತತ್ತಿದಿಲ್ಲ.
ಆಗ ನೀನ ಇಲ್ಲ.
ಇಲ್ಲ, ನೀ ಏನ್ ಬೇಕಾದಿಲ್ಲ, ನೀ ಗುರ್ತತ್ತಿದಿ. ನೀನೇ ನಮ್ಮ ಮಾವ, ಈಕೆ ನಮ್ಮ ಮಾವನ ಮಗಳ. ಆ ಚಂದ ಕಾಣಕತ್ತಾಳ, ಅಪ್ಪ ಚಂದ ಕಾಣಕತ್ತಾಳ. ಏನ ಚಂದ ಕಾಣತಿ ಪೋರಿ, ನೀ ನಾಜುಕ ನಾರಿ.
ಬಪ್ಪರೆ ಮಗನ ಕಣ್ಣ ರಥ ನಿನಗ.
ಏನ ಚಂದ ಕಾಣತಿ ಪೋರಿ, ನೀ ನಾಜೂಕ ನಾರಿ. ಎಷ್ಟು ಚಂದ ಕಾಣತಿ ಪೋರಿ, ನೀ ನಾಜೂಕ ನಾರಿ. ಗೋಧಿಯ ಬಣ್ಣ ಬೇಕಿಲ್ಲ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೇಕಿಲ್ಲ ಕಣ್ಣ, ತುಂಬಿದ.
ನಿನಗೆಲ್ಲ ಸೇಬು ಹಣ್ಣ, ರಾಧಿಕಾ ಪಂಡಿತ ಇದ್ದಂಗ ನೀನ, ರಾಧಿಕಾ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಸೈಲತ ಹುಡುಗರ ಕಣ್ಣ ಕಣ್ಣ ಕಣ್ಣ.
ಮಂದ್ಯಾಗ ವಾಂತಿ ಮಾಡ್ಕೊಂಡಿ ವಾಂತಿ ಎಲ್ಲಾರ ಯಾವ್ದೇ ಮಗನ ನೀ ಎಲ್ಲಿ ಕಾಣ್ತಿದ್ದೆ?
ಯಾ ನಮನೆ ಹೊಲಸ್ ಕಬ್ಬು ನಾರ್ತೇವಪ್ಪ. ಬರುವಾಗ ಏನ್ ಸಾತಿ ಎಮ್ಮೆ ಗಿಮ್ಮೆ ಹೊತ್ಕೊಂಡ್ ಬಂದೇನ?
ಇಲ್ಲ ಇಲ್ಲ.
ಎಷ್ಟು ಹೊಲಸ ನಾರತಿ ಮಾವ, ನನಗಾಗೋದಿಲ್ಲ ಗಾವ. ಎಷ್ಟು ಹೊಲಸ ನಾರತಿ ಮಾವ, ನನಗಾಗೋದಿಲ್ಲ ಗಾವ. ತುಂಬಿದ್ದ ಗಲ್ಲಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರ ತೋರ್ಸರದಲ್ಲ. ತುಂಬಿದ ಗಲ್ಲಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರ ತೋರ್ಸರದಲ್ಲ. ಕಣ್ಣ ಹೊಡೆಯ ಬೇಡ ಹುಡುಗಿ ಹಗಲೆಲ್ಲ, ಕಣ್ಣ ಹೊಡೆಯ ಬೇಡ ಹುಡುಗಿ ಹಗಲೆಲ್ಲ, ನಿನಗ ತೋರಿಸ್ತೀನ ಬೆಳಗಲಿ ಕಿನಾಲ. ಏನ ಚಂದ, ಎಷ್ಟು ನೈಸ,
ಹಾಕ ಹಾಕ.
ಏನ ಚಂದ ಕಾಣತಿ ಪೋರಿ, ನೀನಾಜೂಕ ನಾರಿ. ಎಷ್ಟು ಚಂದ ಕಾಣತಿ ಪೋರಿ, ನೀನಾಜೂಕ ನಾರಿ. ಕೆಂಪಣ್ಣ ಹುಡುಗಿ ಜೊತೆ ನಿನ್ನ ಗಡಿಗೆ, ನನ್ನ ಕೈಯಾಗ ಸಿಕ್ಕವ ಜಾಡಿ ಹೋಗಿ. ಕೆಂಪಣ್ಣ ಹುಡುಗಿ ಜೊತೆ ನಿನ್ನ ಗಡಿಗೆ, ನನ್ನ ಕೈಯಾಗ ಸಿಕ್ಕವ ಜಾಡಿ ಹೋಗಿ. ಇದ್ದಂಗ ನೀನು ಮೊಸರಿನ ಗಡಿಗೆ, ಇದ್ದಂಗ ನೀನು ಮೊಸರಿನ ಗಡಿಗೆ, ಹೊಳ್ಳಿ ನೋಡಬೇಡ ನನ್ನ ತಿರುಗಿ. ಎಷ್ಟು ಚಂದ, ಏನ ಸೂಪರ,
ಅಟಿಯ ಕಟಿ.
ಏನ ಚಂದ ಕಾಣತಿ ಹುಡುಗಿ, ನನ್ನ ಬಂಗಾರ ಬೆಡಗಿ, ಏನ ಚಂದ ಕಾಣತಿ ಪೋರಿ, ನೀ ನಾಜುಕ ನಾರಿ.
ಲೇ ಹುಡುಗ,
ಏನಾತ್ರಿ?
ನಿನಗೆ ಹಿಂದ ಮುಂದ ದಿಕ್ಕು ಯಾರಿಲ್ಲನ?
ಏ ಇಲ್ಲೇ ಅದಾರ್ಲೆ, ಮತ್ತೆ ಇನ್ಯಾರ ಇರ್ಬೇಕು ದಿಕ್ಕ?
ಹಾ, ಅಲ್ಲ ದಿಕ್ಕಿಲ್ಲಂಗ ಆದತಿ.
ಹಾ
ಅಲ್ಪ ಬೆಂಗಳೂರಿಂದ ಬರೋದ ಈಗ ಬರಾಕತ್ತು ಮಾವ ಅತ್ತಿ, ಅಕ್ಕನ ಮಗಳತ್ತಿ.
ಹಾ ಹಾ ಹಾ
ಅಲ್ಲೋ ಏನ್ ತಲೆಯಲ್ಲಿ ಕೆಟ್ಟ ತಲೆಯಿಂದ ಮತ್ತೆ ಯಾರಾಗಿರ್ಬೇಕು ನೋಡ.
ಇಲ್ಲ ಇಲ್ಲ, ನೀವು ನನಗೆ ಗುರ್ತತ್ತೀರ ತಿಳಿಲ್ಲ.
ಏ ಕೆಲಸದಾಯ, ನನ್ನ ಹಳೆ ಅಂದ್ರೆ ಯಾರು ಗೊತ್ತೈತೇನ?
ಏ ಇಷ್ಟು ಮಂದಿಯಾಗ ಎಲ್ಲಿ ಕೂತಾನ ಹುಡುಕಾಡ್ಲಿಪ್ಪ ಅವನ.
ಇಲ್ಯಾಕೆ ಹುಟ್ಟು ಕೈತಿಲಿ ಬರ್ಲೇ ಇಲ್ಲವ ಅಂದ ಕಾಡ್ನ್ಯಾಗ ಹೋರಾಡಿ ಸತ್ಲ ಈರಪ್ಪ.
ಹಾ ಹಾ ಯಾರ ಹಂಗ್ಯಾಕೆ ತಿಳಿ ತಿಳಿಸಿ ಮಾತಾಡಕ್ಕೆ ನೀ ಏನ ಮಾಡ್ತೈತಿ?
ಏ ಕಾಡಿನ ಈರಪ್ಪ
ಕಾಡಿನಿರಪ್ಪ
ಅವಪ್ಪ ನನ್ನ ಹಳೆಯ.
ಅವನೇನು ಅಳಿಯ?
ಹೌದು.
ಓ ಬಪ್ಪರೆ ಮಾವ, ಮಾವ ನಾನೇ ನಿನ್ನ ಅಳಿಯ ಎಂಬ ಸತ್ಯ ಆವತ್ತೆ ಗೊತ್ತಾಗಿದ್ದರೆ ಅಂದು ಆ ಕಾಡಿನಲ್ಲಿ ಮೆರೆದಾಡಿದ <laughs> ಆ ವೀರಪ್ಪನ್ ಈಗ ಈ ಕಾಡಿನಲ್ಲಿ ಮೆರೆದಾಡುತ್ತಿದ್ದ <laughs> ಈ ಮರಿ ವೀರಪ್ಪನ್. ಮಾವ, ಸೊಕ್ಕಿನ ನಿನ್ನ ಮಾತಿಗೆ ತಕ್ಕ ಉತ್ತರ ಹೇಳಿ ನಿನ್ನ ಮಗಳನ್ನು ಹೊತ್ತುಕೊಂಡು ಒಯ್ದು ಇವಳ ಕೊರಳಿಗೆ ತಾಳಿ ಕಟ್ಟದಿದ್ದರೆ ನನ್ನ ಹೆಸರು
ಅಲ್ಲ ಇವಳ ಹೀಗೆ ಬರ್ತಾಳ ಹುಯ್ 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 ಅಂತ. ಏ ಕಾಕ, ಇನ್ನೊಂದಿಟ್ಟ ಕರೀತಾ ತೊಗೊಂಬ ಇಲ್ಲಿ ಸುರುಮತಿ ಬಾಯಾಗ.
ಹ್ಞೂ ಕರ್ತ ಹ್ಞೂ ಚಟ ಆಗೈತೆ ಆಕಿಗೆ.
ಏ ಮಗನ, ನೀ ಯಾವ್ರವ, ನಿನ್ನ ಹೆಸರು ಏನ?
ಆ ಹ್ಞೂ ಹ್ಞೂ ಓ ಹೋ ಹೋ
ಮೊದಲ ಮೂರಿಗೆ ಎದಕ್ ಬಂದ್ರೆ ಹೇಳ.
ಓ ಹೋ, ನನ್ನ ಹೆಸರು ಹೇಳ್ಬೇಕ್ರೆ? ನನ್ನ ಹೆಸರು ಹೇಳುವ? ನನ್ನ ಹೆಸರು ಹೇಳುದು
ಕಿವಿ
ಕಣ್ಣಟ್ಟ ಬಂದಾಗ ಅವನ ಕಿವಿ ತೂತ್ ಚಾಲು ಅದಾವನ.
ಅವ್ಯಾಕ ಬಂದಾಟವು
ಅದ ನನ್ನ ಹೆಸರು ನಾಗಪ್ಪ, ನನ್ನ ಹೆಸರು ನಾಗಪ್ಪ.
ನಾಗಪ್ಪ.
ಹಾ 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 ಇವ್ರಿಗೆ ನೀರು ಬಿಡಾಕ್ ಬಂದ, ಈ ಊರಿಗೆ ನೀರು ಬಿಡಾಕ್ ಬಂದಾನೆ, ಈ ಊರಿಗೆ ನೀರು ಬಿಡಾಕ್ ಬಂದಾನೆ.
ಮತ್ತೆ ಇವ್ರು ಎದಕ್ ಬಂದದಿ ನೋಡಿ ತಮ್ಮ, ನೀ ನೀರ ಬಿಡು, ಬೇಕಾದ್ರೆ ಬೀರ ಬಿಡ.
ಹಾ ಹ್ಞೂ ಕಾವು ಕೊಟ್ಟು ಕುಡ್ಕೋತ ಕುಂಡ್ರಾಕ್
ನಾನು ಸುತ್ತಾಗಿ ನನ್ನ ಮಗ ಸನಿಕ್ ಬರಕ್ ಹೋಗಬೇಡ.
ಯಾಕ?
ಯಾಕಂದ್ರೆ ಮೊದಲ ಇವು BP patient ಉಪರಾಟ ಎಲ್ಲಾರ ಆತು ಜೋರು ತ್ರಾಸ ಆಕತಿ.
ಹಾ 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 ಹಿಂಗ
ಇನ್ನ 5 ವರ್ಷ ನನ್ನ ಮಗ ಲಗ್ನ ಮಾಡಂಗಿಲ್ಲ.
ಹಾ ಯಪ್ಪ, ಇನ್ನು 5 ವರ್ಷ ಲಗ್ನ ಮಾಡಂಗಿಲ್ಲ ಆಕಿಗ. ಅಂಥದ್ದೇನು ರೋಗ ಆಗೈತೆ ಆಕಿಗೆ?
ಎಲ್ಲೇ ಹೋಗ್ತೈತೆ ಏನೋ ಸಾಂದ್ ಹಚ್ಚಿ ತಲೆ ಮೇಲೆ ಮಾಡ್ಸಾರಿಲ್ಲ ಮಗನ.
ಇನ್ನ ತಲೆ ಮೇಲಿಂದ ಆರಿಲ್ಲ ಐದರದ.
ಮಗ
ಹ್ಞೂ ನಾಳೆ ಮಧ್ಯಾಹ್ನ ಬಿಸಿಲಾಗ ಆ ಕಡೆ ಮಾಡ್ಯಾಗ ಹೋದ್ ಒಣಾಕ 2 ತಾಸು ಎಲ್ಲ ಆರಿ ಹೋಕತಿ.
ನಾಗವ, ಇವು ನೋಡಿ ನಮ್ಮ ಹತ್ರ ಮಾತಾ ಹೌದಲ್ಲ? ನೋಡು, ಇಲ್ಲೇ ಕಿರಾಣಿ ಅಂಗಡಿಗೆ ಹೋಗ, 1 ಕಿಲೋ ಸಕ್ರಿ ಚಾ ಪಡಕ ತಗೊಂಬ. ಪೈಲ ಚಾ ಮಾಡ್ಕೊಂಡು ಕುಡಿನು. ಅಲ್ಲಿ ಯಾವ್ದಾರು ಪೈಲ ಬಾಂಡೆ ಭಾಳ ಬಿದ್ದಾವು, ಅವನ್ನೆಲ್ಲ ಹಸರು ಮಾಡು. ಬೇಗ ಬರ ಇವ.
ತಂಗಿ, ನಾ ಹೋಗಿ ಬರ್ತನವಾ ಇನ್ನ.
ಅಲ್ಲೇ ಇರ.
ಹೋತನದ ಮುದಕ ಬಾಳ ಸಂಶಯದ ಮುದಕ ಗಪ್ಪನೆ ಅದ.
ಏ ಯಾಕ?
ಹಾ ಇಲ್ಲ, ಯಾಕೆ ನಾನು ಕೇಳಿನಿ. ಹಾ ಹೋಲ್ ಬಿಡು. ಹಾ ನಿಮ್ಮ ಎಡ್ ಹಿಡ್ಕೊಳ್ಳೇನ ಅವ ಬ್ಯಾಗ್ ರೀ.
ಏ ಏನದ? ಎಡ್ಡು ಹಿಡ್ಕೋತಿ?
ಹ್ಮ್ ಅವನ್ ನಿಮ್ಮ ಬ್ಯಾಗ್ ಹಿಡ್ಕೊಳ್ಳೇನ ಅಂತ ಕೇಳಾಕ್ತೀನಿ.
ಮೂರಕ್ಕ ಓ ಮಾರಾಯ.
ಮೂರ?
ಹೌದು.
ನಿಮ್ಮ ಎಲ್ಲಿದ ಮೂರ?
ನೋಡ, ನನ್ನ ಎರಡ, ನಿಂದೊಂದ.
ಹಾ. ಓಹೋ ಹಿಂಗಂದ್ಯಾ? ಅದಕ್ಕೆ ನೀ ಏನ್ ಮಾಡ್ಬೇಕತ್ತಿ?
ನಾನು ನಾನೇ ಹಿಡ್ಕೋತನು.
ಹ್ಮ್ ಹ್ಮ್
ಬ್ಯಾಗ್ಗಳ ನಿನ್ನ ಬ್ಯಾಗ್ ನೀನೇ ಹಿಡ್ಕೋ.
ಯಾ ನಿಮ್ಮ ನೀವು ಹಿಡ್ಕೊಂಡು ಹೊಂಟ್ರೆ ಹಂಗ? ನೀನು ಎರಡು ನನ್ನ ಕೈಯ ಕೊಟ್ಟು ನೋಡ.
ಯಾಕ?
ಏ ಬ್ಯಾಗ್ ಅಡಿ, ಬ್ಯಾಗ್ ಬ್ಯಾಗ್.
ಹೌದನ?
ಹಾ ಅಲ್ಲ, ಎಷ್ಟು ಚಂದ ಕಾಣಕತ್ತಿದ್ದೀನಿ ನೀನು ನೋಡಿ ವರ್ಣನೆ ಮಾಡುವಂಗ ಆಕತ್ತೆ ನನಗ.
ಏನು ಮಾಡೋಂಗ ಮಾರಾಯ?
ವರ್ಣನೆ ವರ್ಣನೆ ಸೀದಾ ನನ್ನ ಕಡೆ ಮಾರಾಗ ನಿಂದ್ರ.
ಸೀದಾ ನಿಂದಿರ್ಬೇಕಾ?
ಹಾ ಹಾ ಎಲ್ಲ ವರ್ಣನೆ ಮಾಡ್ತಾನೆ, ಯಾವ ಸ್ಪೇರ್ ಪಾರ್ಟ್ ಹೆಂಗ ಅದಾವ ನೋಡಿ ವರ್ಣನೆ ಮಾಡ್ಬೇಕಾಕತಿ.
ಯಾಕೆ ಏನ್ ಮಾಡ್ತೀಯ? ಹೌದನು?
ಹಾ ಸೀದಾ ನನ್ನ ಕಡೆ ಮಾಡ್ಯಾಗ ನಿಂದ್ರ.
ನಿನ್ ಕಡೆ ಮರಗ್ಲ?
ಹಾ ಹಾ ಆಹಾಹಾಹಾಹಾಹಾ. ಏನು ನಿನ್ನ ಬೂದು ಗುಂಬಳಕಂತ ಗುಂಡನ ಮಕ. ಆಹಾಹಾಹಾಹಾ. ಏನು ನಿನ್ನ ಹುಬ್ಬುಗಳು ಹಾವೇ ರೋಡಿನಲ್ಲಿ ಹಾಕಿದ ರೋಡ್ ಬ್ರೇಕಿನ ದೀಪಗಳು. ಆಹಾಹಾಹಾಹಾ. ಏನು ನಿನ್ನ ಬಸ್ಸಿನ ಫೋಕಸ್ ಲೈಟಿನಂತ ಕಣ್ಣುಗಳು ಕಣ್ಣುಗಳು ಕಣ್ಣುಗಳು.
ಏ ಏನದ?
ಆಹಾ ಏನು ನಿನ್ನ ಜವಾರಿ ಡಾಣಿ ಬೆಣಸಿಕಾದ ಈಟಗಳ ಚಿಟಮೋಗು. ಆಹಾ ಏನು ನಿನ್ನ ಕೆಂಪನಗಲ್ಲ ನೋಡಿ ತಿಂದಂಗಾತ ಬೀರ್ ಸಿದ್ದೇಶ್ವರ ಜಾತ್ರೆಗಿನ ಬೆಲ್ಲ. ಆಹಾ ಏನು ನಿನ್ನ ಹೆರಚಿಟ್ಟು ಕಲ್ಲಂಗಡಿ ಹೋಳಿನಂತ ತುಟಿ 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 ತುಟಿ. ಇದನ್ನೆಲ್ಲ ನೋಡಿದ್ರ ಸಾಕ್ಷಾತ್ ದೇವಲೋಕದ ಅಪ್ಸರನ ಮೇಲಿದ್ರ ಕೆಳಗೆ ಬಿದ್ದಂಗ ಅನ್ಸಾಕತೈತಿ.
ಹೌದಾ?
ಆಹಾ ಬೆಳಗ್ಲಿ ಪೂರಿ
ಕೇಳು ನಗರ.
ತಿರ್ಗಿಸಬೇಡ ನಿನ್ನ ಮಾರಿ, ಬಂದು ನಿನ್ನ ಹೂವಾರಿ ಬಾರ ನೀ ಪೂರಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನಾಗತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗುತ್ತೈತಿ. ಹುಬ್ಬಳ್ಳಿ ಹುಡುಗಿಗೆ ಹಳ್ಳಿ ಊರ ಹುಡುಗನ, ಹುಬ್ಬಳ್ಳಿ ಹುಡುಗಿಗೆ ಹಳ್ಳಿ ಊರ ಹುಡುಗನ, ನಮ್ಮೂರ ಹುಡುಗನ ಮನದಾಗ ಹೆಂಗಾಗುತ್ತೈತಿ, ನಮ್ಮೂರ ಹುಡುಗನ ಮನದಾಗ ಹೆಂಗಾಗುತ್ತೈತಿ. ಶ್ರಾವಣ ತಿಂಗಳಾದ, ಶ್ರಾವಣ ತಿಂಗಳಾದ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗುತ್ತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗುತ್ತೈತಿ, ಹಿಂದಿಂದ ಬಂದಾಗ ಮನದಾಗ ಏನಾಗುತ್ತೈತಿ. ಶ್ರಾವಣ ತಿಂಗಳಾಗ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗುತ್ತೈತಿ. ಲಾ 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 ಲಾ.